79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ Har Gar Tiranga ಅಂದರೆ ಮನೆ ಮನೆಯಲ್ಲೂ ತ್ರಿವರ್ಣ ಧ್ವಜ ಅನ್ನೋ ಒಂದು ಅಭಿಯಾನಕ್ಕೆ ಒಂದು ಚಾಲನೆ ನೀಡಲಾಗಿದೆ. ಅದರ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಮನೆ ಮನೆಯಲ್ಲೂ ತ್ರಿವರ್ಣ ಧ್ವಜ ಮತ್ತು ಮನೆ ಮನೆಯಲ್ಲಿ ಸ್ವಚ್ಛತೆ ಅಭಿಯಾನಕ್ಕೆ ಇಂದು ಕರೆಯನ್ನು ನೀಡಲಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಒಡಗೂಡಿ ಎಲ್ಲರೂ ಕೂಡ ದಸರಾ ಗಜಪಡೆಯ ಜೊತೆ ಪಾರಂಪರಿಕ ನಡಿಗೆಯನ್ನು ತೆರಳಿದ್ರು, ನಡಿಗೆಯಲ್ಲಿ ತೆರಳಿದ್ರು. ಈ ಒಂದು ಪಾರಂಪರಿಕ ನಡಿಗೆಯಲ್ಲಿ ದಸರಾ ಗಜಪಡೆಯ ಕ್ಯಾಪ್ಟನ್ ಆಗಿರುವಂಥ ಅಭಿಮನ್ಯು ಭಾರತದ ತ್ರಿವರ್ಣ ಧ್ವಜವನ್ನು ಮೊದಲಿಗೆ ಹಿಡಿದು ಸಾಗುವ ಮುಖಾಂತರ ಈ ಒಂದು ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿದ ಅಂತ ಹೇಳ್ಬೋದು. ಅಭಿಮನ್ಯುವಿನ ಜೊತೆಗೆ ಲಕ್ಷ್ಮಿ ಮತ್ತು ಭೀಮಾ, ಕಾವೇರಿ, ಪ್ರಶಾಂತ, ಮಹೇಂದ್ರ, ಕಂಜನ್ ಸೇರಿದಂತೆ ದಸರಾ ಗಜಪಡೆಯ ಎಲ್ಲ ಆನೆಗಳು ಕೂಡ ಪಾಲ್ಗೊಂಡವು. ಈ ಒಂದು ಸಂದರ್ಭದಲ್ಲಿ ಆನೆಗಳ ಮೇಲಿದ್ದಂತಹ ಮಾವುತರು ಮತ್ತು ಕಾವಡಿಗಳು ಕೂಡ ಒಂದು ತ್ರಿವರ್ಣ ಧ್ವಜವನ್ನು ಹಿಡಿದು ಸಾಗಿದ್ರು. ಒಂದು ಸಾವಿರಾರು ಮಂದಿ ಒಂದು ಪೌರ ಕಾರ್ಮಿಕರು ಕೂಡ ಈ ಒಂದು ಮನೆ ಮನೆಯಲ್ಲಿ ತ್ರಿವರ್ಣ ಧ್ವಜ, ಮನೆ ಮನೆಯಲ್ಲಿ ಸ್ವಚ್ಛತೆ ಅಭಿಯಾನದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಸ್ವಚ್ಛತೆಯ ಒಂದು ಅರಿವನ್ನು ಮೂಡಿಸು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮೈಸೂರಿನಲ್ಲಿ ನಡೆದಂತಹ ಈ ಒಂದು ಮನೆ ಮನೆಯಲ್ಲೂ ತ್ರಿವರ್ಣ ಧ್ವಜ, ಮನೆ ಮನೆಯಲ್ಲೂ ಸ್ವಚ್ಛತಾ ಅಭಿಯಾನ ಸಾಕಷ್ಟು ಒಂದು ರೀತಿ ಗಮನವನ್ನು ಸೆಳೆಯಿತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.